ಹಲೋ, ಎಲ್ರಿಗೂ ನಮಸ್ಕಾರ. ಹ್ಯಾಟ್ರಿಕ್ ವಿಕ್ಟ್ರಿ ಪಡೆದಿದ್ದಾರೆ RCB women's ತಂಡ. ಸೊ ನಿನ್ನೆ ಸಖತ್ತಾಗಿ ಕಮ್ಬ್ಯಾಕ್ ಮಾಡಿದ್ರು RCB women's ತಂಡ. ಫಸ್ಟಿಗೆ ಸ್ವಲ್ಪ ಕೊಲ್ಯಾಪ್ಸ್ ಆದರೂ ಕೂಡ ಆಮೇಲೆ ಮಿಡಲ್ ಆರ್ಡರ್ ನಾವು ಕೂಡ ಸ್ಟ್ರಾಂಗ್ ಇದ್ದೀವಿ ಅಂತ ನಿನ್ನೆ ಪ್ರೂವ್ ಮಾಡಿದ್ದಾರೆ. ಎಸ್ಪೆಷಲಿ ರಾಧಾ ಯಾದವ್ ಮತ್ತು ರಿಚಾ ಘೋಷ್ ನಡುವಿನ ಪಾರ್ಟ್ನರ್ಶಿಪ್ ಮ್ಯಾಚನ್ನು RCB ಕಡೆಗೆ ತಗೊಂಡೋಯ್ತು ಅಂತಲೇ ಹೇಳ್ಬೋದು. ನಮ್ಮ ಶ್ರೇಯಾಂಕ ಪಾಟೀಲ್ ಕೂಡ 5 ವಿಕೆಟನ್ನು ತೆಗೆದ್ರು ನಿನ್ನೆ. ಸೊ ಮೊದಲ ಫೈಫರ್ ಅನ್ಸುತ್ತೆ ಅವ್ರದ್ದು T20ಸ್ನಲ್ಲಿ. ಸೊ ಸಖತ್ ಖುಷಿಯಾಗಿತ್ತು ನಿನ್ನೆ ಮ್ಯಾಚ್ ನೋಡಿ. ಸೊ ಈ ಮ್ಯಾಚ್ನಲ್ಲಿ ಏನಾಯಿತು ಅಂತ ನೋಡೋಣ ಸಣ್ಣದಾಗಿ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ RCB first time ಈ ಸೀಸನ್ನಲ್ಲಿ ಬ್ಯಾಟಿಂಗ್ ಫಸ್ಟ್ ಮಾಡ್ತಾರೆ. ಸೊ ಬ್ಯಾಟ್ ಫಸ್ಟ್ ಮಾಡಿದ RCB ತಂಡಕ್ಕೆ ಗ್ರೇಸ್ ಹ್ಯಾರಿಸಿಂದ ಮೊದಲ ಓವರ್ನಲ್ಲೇ ಒಳ್ಳೆ ಆರಂಭ, ಸ್ಟಾರ್ಟಿಂಗ್ನಲ್ಲೇ ಒಳ್ಳೆ ಆರಂಭ ಸಿಕ್ತು ಅಂತಲೇ ಹೇಳ್ಬೋದು. ಸೊ 8 ಬಾಲ್ನಲ್ಲಿ 17 ರನ್ ಹೊಡೆದು ಚೆನ್ನಾಗಿ ಆಡ್ತಾಯಿದ್ರು. ಆದರೆ ಕಾಶ್ವಿ ಗೌತಮ್ ಅವ್ರಿಗೆ ಔಟ್ ಆಗ್ತಾರೆ. ಇನ್ನು ಅದಾದ ಬಳಿಕ ದಯಾಳನ್ ಹೇಮಲತಾ, ಗೌತಮಿ ನಾಯ್ಕ್, ಸ್ಮೃತಿ ಮಂದಾನ ಈ 4 ವಿಕೆಟ್ ಏನಿದೆ ಬೇಗನೆ ಬೀಳುತ್ತೆ. RCB women's ತಂಡ 43ಕ್ಕೆ 4 ವಿಕೆಟ್ ಕಳೆದುಕೊಂಡು ಮಿಡಲ್ ಆರ್ಡರ್ ಸ್ವಲ್ಪ ವೀಕ್ ಇದೆ ವೀಕ್ ಇದೆ ಅಂತ ಈ ಸೀಸನ್ನಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಅದೇ ರೀತಿ ಕೂಡ ಇತ್ತು ಇನ್ಫ್ಯಾಕ್ಟು. ಸೊ ಇವಾಗ ಮಿಡಲ್ ಆರ್ಡರ್ ಟೆಸ್ಟ್ ಆಗಬೇಕಿತ್ತು, ಅದೇ ರೀತಿ ಆಯಿತು ನಿನ್ನೆ ಅಂತಲೇ ಹೇಳ್ಬೋದು. ರಾಧಾ ಯಾದವ್ ಮತ್ತು ರಿಚಾ ಘೋಷ್ ಅವರ ನಡುವೆ ಒಂದು ಬೆಂಕಿ ಪಾರ್ಟ್ನರ್ಶಿಪ್ ಬಂತು ಅಂತಲೇ ಹೇಳ್ಬೋದು. ಸೊ 105 ರನ್ಸ್ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಸೊ ಇದು RCBಗೆ ಒಂದು ಭದ್ರ ಬುನಾದಿಯನ್ನೇ ಹಾಕ್ಕೊಡ್ತು ಅಂತಲೇ ಹೇಳ್ಬೋದು. ರಾಧಾ ಯಾದವ್ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಸ್ಲೋ ಆಡಿದ್ರು ಕೂಡ ಆಮೇಲೆ ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಮಾಡ್ತಾರೆ. ರಿಚಾ ಘೋಷ್ ಅಂತಲೂ ಸ್ಟಾರ್ಟಿಂಗ್ನಿಂದಲೇ ಅಗ್ರೆಸಿವ್ ಆಗಿಯೇ ಬ್ಯಾಟ್ ಬೀಸಿದ್ರು. ಸೊ ಇದರೊಂದಿಗೆ ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡಾಯಿತು ಇವರಿಬ್ಬರ ನಡುವೆ. ಒಳ್ಳೆ ಅಡಿಪಾಯ ಕೂಡ ಹಾಕ್ಕೊಟ್ರು RCBಗೆ ಬಿಗ್ ಸ್ಕೋರ್ ಕಲೆ ಹಾಕೋದಕ್ಕೆ. ಸೊ ಅದಾದ ಬಳಿಕ ರಿಚಾ ಘೋಷ್ ಔಟ್ ಆಗ್ತಾರೆ. ಅದಾದ ಬಳಿಕ ನಾದಿನ್ ಡಿ ಕ್ಲರ್ಕ್ ಫಿನಿಶಿಂಗ್ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾರೆ. ಕೇವಲ 12 ಬಾಲ್ನಲ್ಲಿ 26 ರನ್ ಸಿಡಿಸಿ RCBಗೆ ಒಂದು ಫಿನಿಶಿಂಗ್ ಟಚ್ಚನ್ನು ಕೊಡ್ತಾರೆ. ರಾಧಾ ಯಾದವ್ 66 ರನ್ ಗಳಿಸ್ತಾರೆ, ವೆಲ್ ಪ್ಲೇಡ್. ಅದಾದ ಬಳಿಕ 182 ರನ್ನನ್ನು ಕಲೆ ಹಾಕ್ತಾರೆ RCB women's ತಂಡ. ಸೊ 182 ಒಳ್ಳೆ ಸ್ಕೋರೇ ಆಗಿತ್ತು ಆ ಪಿಚ್ನಲ್ಲಿ. ಹಾಗೆಯೇ ಬೌಲಿಂಗ್ ಕೂಡ ಚೆನ್ನಾಗಿ ಮಾಡಬೇಕಿತ್ತು ವಿನ್ ಆಗಬೇಕು ಅಂತ ಹೇಳಿದ್ರೆ. ಸೊ ನಿನ್ನೆ ಬೌಲಿಂಗ್ ಕೂಡ ಚೆನ್ನಾಗಾಯಿತು RCB women's ತಂಡಕ್ಕೆ. ಸೊ ಸ್ಟಾರ್ಟಿಂಗ್ನಲ್ಲಿ ಬೆತ್ ಮೂನಿ ಸಖತ್ತಾಗಿಯೇ ಅಗ್ರೆಸಿವ್ ಬ್ಯಾಟಿಂಗ್ ಆಡ್ತಾಯಿದ್ರು. ಇಬ್ಬರ ಪಾರ್ಟ್ನರ್ಶಿಪ್ ಸಖತ್ತಾಗಿ ಬಿಲ್ಡ್ ಆಗ್ತಾಯಿತ್ತು. ಸೋಫಿ ಡಿವೈನ್ ಸ್ಟ್ರಗಲ್ ಮಾಡ್ತಾಯಿದ್ರು ಕೂಡ ಬೆತ್ ಮೂನಿ ಸಖತ್ತಾಗಿಯೇ ಆಡ್ತಾಯಿದ್ರು. ಮೈನ್ ಬೌಲರ್ ಆಗಿರೋ ಲೋರನ್ ಬೆಲ್ ಅವ್ರನ್ನೇ ಟಾರ್ಗೆಟ್ ಮಾಡಿದರು. ಪವರ್ ಪ್ಲೇನಲ್ಲಿ ಲೋರನ್ ಬೆಲ್ ವಿರುದ್ಧ ಸಖತ್ತಾಗಿ ಆಡ್ತಾಯಿದ್ರು ಬೆತ್ ಮೂನಿ. ಸೊ ಅವ್ರನ್ನ ಸ್ಟ್ರೇಟ್ ಅವೇ ಬಂದು ವಿಕೆಟ್ ತೆಗೆದಿದ್ದು ಅಂದರೆ ಶ್ರೇಯಾಂಕ ಪಾಟೀಲ್ ಅವರು. ಅದಾದ ಬಳಿಕ ಸೋಫಿ ಡಿವೈನ್ ವಿಕೆಟ್ ಕೂಡ ಹೋಗುತ್ತೆ. ಅರುಂಧತಿ ರೆಡ್ಡಿ ವಿಕೆಟ್ ತೆಗಿತಾರೆ. ಫಸ್ಟ್ ಹೋಗಿದ್ದು ಇನ್ಫ್ಯಾಕ್ಟು ಸೋಫಿ ಡಿವೈನ್ ಅವ್ರದ್ದು. ಅರುಂಧತಿ ರೆಡ್ಡಿ ಬಂದು ಕಾಟ್ ಆ್ಯಂಡ್ ಬೌಲ್ಡಲ್ಲೇ ಸಖತ್ತಾಗಿರೋ ಕ್ಯಾಚ್ ಹಿಡಿತಾರೆ, ರಿಫ್ಲೆಕ್ಸು. ಅದಾದ ಬಳಿಕ ಬೆತ್ ಮೂನಿ ವಿಕೆಟನ್ನು ಶ್ರೇಯಾಂಕ ಪಾಟೀಲ್ ತೆಗಿತಾರೆ. ಇನ್ನು ಅದಾದ ಬಳಿಕ ಆ್ಯಶ್ಲಿ ಗಾರ್ಡನರ್ ಕೂಡ ಬೇಗ ಔಟ್ ಆಗ್ತಾರೆ. ಲಾರೆನ್ ಬೆಲ್ ಅವ್ರಿಗೆ ವಿಕೆಟ್ ಹೋಗುತ್ತೆ. ಕನಿಕಾ ಅಹುಜಾ ಮತ್ತು ಜಾರ್ಜ್ ವಾರೇಹಮ್ ಕೊಂಚ ಪಾರ್ಟ್ನರ್ಶಿಪ್ ಮಾಡಿದ್ರು ಕೂಡ ಅದು ಜಾಸ್ತಿ ಹೊತ್ತು ನಿಲ್ಲೋದಿಲ್ಲ. ಯಾಕಂದರೆ ಶ್ರೇಯಾಂಕ ಪಾಟೀಲ್ ಹಾಗೆಯೇ ನಾದಿನ್ ಡಿ ಕ್ಲರ್ಕ್ ಇವರಿಬ್ಬರ ವಿಕೆಟನ್ನು ತೆಗಿತಾರೆ. ಸೊ ಇದರೊಂದಿಗೆ ಗುಜರಾತ್ ಜೈಂಟ್ಸ್ ತಂಡ 70 ಫಾರ್ 5 ಆಗ್ತಾರೆ. ಸೊ ಆನ್ ಟ್ರಬಲ್ ಇರ್ತಾರೆ ಖಂಡಿತವಾಗ್ಲೂ. ಅದಾದ ಬಳಿಕ ಕಾಶ್ವಿ ಗೌತಮ್ ಮತ್ತು ಭಾರತಿ ಅವರಿಂದ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಅಗ್ರೆಸಿವ್ ಬ್ಯಾಟಿಂಗ್ ಆಡ್ತಾರೆ. ಇದು ಇವೆಲ್ಲರ ನಡುವೆ ಒಂದೆರಡು ಮೂರು ಕ್ಯಾಚ್ ಡ್ರಾಪ್ ಕೂಡ ಆಗುತ್ತೆ RCB women's ಕಡೆಯಿಂದ. ಇನ್ನು ತುಂಬಾ ಕ್ಯಾಚ್ ಡ್ರಾಪ್ ಆಯಿತು ಅಂತ ಹೇಳ್ಬೋದು. ಐದರ್ ಗುಜರಾತ್ ಜೈಂಟ್ಸ್ ಆಗಿರ್ಬೋದು, RCB women's ಆಗಿರ್ಬೋದು, ತುಂಬಾ ಕ್ಯಾಚ್ ಡ್ರಾಪ್ಸ್ ನೋಡೋದಕ್ಕೆ ಸಿಕ್ತು ಅಂತ ಹೇಳ್ಬೋದು. ಇವರಿಬ್ಬರ ನಡುವೆ 56 ರನ್ಗಳ ಪಾರ್ಟ್ನರ್ಶಿಪ್ ಬಂತು. ಅದು ಕೂಡ 28 ಬಾಲ್ಸಲ್ಲಿ. ಒಳ್ಳೆಯ ವೇಗದಲ್ಲಿ ಈ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಾಯಿತ್ತು. ಸೊ ಮತ್ತೊಮ್ಮೆ ಆ ವಿಕೆಟನ್ನು ತೆಗೆದಿದ್ದು ಅಂದರೆ ಶ್ರೇಯಾಂಕಾ ಪಾಟೀಲ್ ಅವರು. ಇನ್ನೊಂದು ವಿಕೆಟನ್ನು ತೆಗಿತಾರೆ ಕಾಶ್ವಿ ಗೌತಮ್ ಅವ್ರದ್ದು. ಸೊ ಅದಾದ ಬಳಿಕ ಭಾರತಿಯವರು ಔಟ್ ಆಗ್ತಾರೆ. ಸೊ ತನುಜಾ ಕನ್ವರಿಂದ 21 ರನ್ ಹೊಡಿತಾರೆ ಅಷ್ಟೇ. ಆಮೇಲೆ ಎಲ್ಲ ಬೇಗ ಔಟ್ ಆಗ್ತಾರೆ. ಇದರೊಂದಿಗೆ ಗುಜರಾತ್ ಜೈಂಟ್ ವುಮೆನ್ ತಂಡ 150ಕ್ಕೆ ಆಲ್ ಔಟ್ ಆಗ್ತಾರೆ. ಶ್ರೇಯಾಂಕಾ ಪಾಟೀಲ್ 5 ವಿಕೆಟನ್ನು ತೆಗಿತಾರೆ. 3 ಓವರ್ 5 ಬಾಲ್ ಮಾಡಿ 23 ರನ್ ನೀಡಿ 5 ವಿಕೆಟ್. ಬೆಂಕಿ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು ಶ್ರೇಯಾಂಕಾ ಪಾಟೀಲ್ ಅವರಿಂದ. ಲಾರೆನ್ ಬೆಲ್ ಕೂಡ 4 ಓವರ್ 29 ನೀಡಿ 3 ವಿಕೆಟ್ ತೆಗಿತಾರೆ. ಸೊ ಸ್ಟಾರ್ಟಿಂಗ್ 1 ಓವರ್ ರನ್ಸ್ ಬಂದಿದ್ದರೂ ಕೂಡ ಅದನ್ನು ರಿಕವರ್ ಮಾಡ್ಕೊಳ್ತಾರೆ ಲಾರೆನ್ ಬೆಲ್ ಅವರು. ಸೊ ಬೆಂಕಿ ಟೀಮ್ ಅಂತಲೇ ಹೇಳ್ಬೋದು ಈ ಬಾರಿ RCB women's ತಂಡ. ಯಾಕಂದರೆ ಬ್ಯಾಟಿಂಗ್ನಲ್ಲೂ ನೀವು ನೋಡ್ಬೋದು, ಮೇಯ್ನ್ ಬ್ಯಾಟರ್ಸೇ ಆಡದಿದ್ದಾಗ ರಾಧಾ ಯಾದವ್ ಮತ್ತು ರಿಚಾ ಘೋಷ್ ಅಂತ ಬ್ಯಾಟರ್ಸ್ ಮಿಡಲ್ ಆರ್ಡರ್ನಲ್ಲಿ ಸಖತ್ತಾಗಿ ಬ್ಯಾಟ್ ಬೀಸ್ತಾರೆ. ಹಾಗೆಯೇ ಬೌಲಿಂಗ್ನಲ್ಲೂ ಕೂಡ ಸಖತ್ತಾಗಿ ಎಲ್ಲರೂ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮಿಡಲ್ ಆರ್ಡರ್ ಕೂಡ ನಿನ್ನೆ ಟೆಸ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇನ್ನೊಂದು ಚೇಂಜ್ ಮಾಡ್ತಾರೆ ಅಂದರೆ ಲಿನ್ಸ್ಲೆ ಸ್ಮಿತ್ ಅವರ ಬದಲು ಜಾರ್ಜಾ ವೋಲನ್ನು ಸ್ಟ್ರೇಟ್ ಅವೇ ಓಪನಿಂಗ್ ಆಡಿಸ್ಬೇಕು. Grace Harris probably 1 down ಅಥವಾ 2 ಡೌನ್ ಆಡಿಸ್ಬೋದು. ಯಾಕಂದರೆ ದಯಾಳನ್ ಹೇಮಲತಾ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ 3 ಮ್ಯಾಚ್ನಲ್ಲೂ. ಸೊ ಹಾಗಾಗಿ ಅವರ ಜಾಗಕ್ಕೆ ಗ್ರೇಸ್ ಹ್ಯಾರಿಸ್ ಆಡಿಸ್ಕೊಬಹುದು ಅಂತ ಅನ್ನಿಸ್ತಾ ಇದೆ. ಇನ್ನು ಇದೊಂದೇ ಚೇಂಜ್ ಮಾಡ್ಬೋದು ಅನಿಸ್ತದೆ. ಯಾಕಂದರೆ ಲಿನ್ಸ್ಲೆ ಸ್ಮಿತ್ ಕೂಡ ಅಷ್ಟು ಚೆನ್ನಾಗೇನು ಆಗ್ತಾಯಿಲ್ಲ. 3 ಮ್ಯಾಚ್ ನಾವು ನೋಡಿದ್ವಿ. ಸೊ ದುಬಾರಿ ಕೂಡ ಆಗಿದ್ದಾರೆ. ಸೊ ಹಾಗಾಗಿ ಗ್ರೇಸ್ ಹ್ಯಾರಿಸ್ ಕೂಡ ಸ್ಪಿನ್ ಆಗ್ತಾರೆ. ಸೊ ಹಾಗಾಗಿ ಈ ಥರ ಚೇಂಜ್ ಮಾಡ್ಬೋದು. ಜಾರ್ಜ ವಾಲನ್ನು ಸ್ಟ್ರೇಟ್ ಅವೇ ಓಪನಿಂಗ್ ಆಡಿಸ್ಬೋದು. ಅವರು ಕೂಡ ಡಿಸ್ಟ್ರಕ್ಟಿವ್ ಬ್ಯಾಟರು. ಒಂದು ಬ್ಯಾಟಿಂಗ್ ಕೂಡ ಆ್ಯಡಿಷನ್ ಆಗುತ್ತೆ, ಬೌಲಿಂಗ್ ಏನು ಮಿಸ್ ಏನು ಆಗೋದಿಲ್ಲ. ಸೊ ಹಾಗಾಗಿ ಇದೊಂದು ಚೇಂಜ್ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಇದಾಗುತ್ತೆ ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ, ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. ಹ್ಯಾಟ್ರಿಕ್ ಜಯದೊಂದಿಗೆ RCB women's ತಂಡ ಮುನ್ನುಗ್ತಾ ಇದ್ದಾರೆ. ಇದೇ ರೀತಿ ಮುಂದುವರಲಿ ಅಂತ ನಾವು ಆಶಿಸೋಣ. Thank you.